ನಾವೀಗ ಇನ್ನು ಮುಂದಿನ ಭಾಗಕ್ಕೆ ಹೋಗೋಣ. ಅದು ಶಿವೇನ ವಚಸಾ ತ್ವಾ ಗಿರಿಶಾಚ್ಚ ವದಾಮಸಿ ಯಥಾ ನ ಸರ್ವಮಿ ಜಗದ ಲಕ್ಷ್ಮಗಂ ಸುಮನ. ಓ ರುದ್ರ, ಅರಿವಿನ ದೊರೆಯೇ, ಓ ಜ್ಞಾನದ ದೊರೆಯೇ, ಅರಿವು ಮತ್ತು ಜ್ಞಾನದ ದೊರೆಯೇ, ನಾವು ನಿನ್ನನ್ನ ಹೊಂದಲು ಮಂಗಳಕರವಾದ ಶಬ್ದಗಳಿಂದ ಆರಾಧನೆ ಮಾಡ್ತಾ ಇದ್ದೇವೆ. ಇಡೀ ವಿಶ್ವ ಯಾವುದೇ ರೋಗ ರುಜಿನಗಳಿಲ್ಲದೆ ಆರೋಗ್ಯವಂತವಾಗಿರಲಿ. ಇಲ್ಲಿ ಬಲ್ಲವರು ಹೇಳ್ತಾರೆ, ಈ ಅನುವಾಕದ ನಾಲ್ಕು ಮತ್ತು ಐದನೇ ಮಂತ್ರಗಳನ್ನ ಒಂದೇ ಮಂತ್ರವಾಗಿ ಪಠಿಸಬೇಕು. ಹಾಗಾದಾಗ ಆ ಮಂತ್ರ ಪಠನೆಯಿಂದ ಅಸ್ವಾಭಾವಿಕವಾದಂಥ ಮತ್ತು ಅಪಮೃತ್ಯುವಿಂದ ಪಾರಾಗಬಹುದು ಅಂತ ಹೇಳ್ತಾರೆ. ಅದನ್ನ ನಾವು ಗುರುತಿಟ್ಟುಕೊಂಡು ಈ ಒಂದನೇ ಅನುವಾಕದ ನಾಲ್ಕು ಮತ್ತು ಐದನೇ ಮಂತ್ರಗಳನ್ನು ಅವಶ್ಯವಿದ್ದಾಗ ಜಪದ ರೀತಿಯಲ್ಲಿ ಮಾಡುವುದು ಸೂಕ್ತ ಅಂತ ಹೇಳೋದನ್ನ ಮತ್ತೆ ಹಂಚಿಕೊಳ್ತಾ, ರುದ್ರ, ನಿನ್ನನ್ನ ನಾವು ಹೊಂದಲಿಕ್ಕೆ ನಾವು ನಿನ್ನ ಆರಾಧನೆ ಮಾಡ್ತಾ ಇದ್ದೇವೆ ಅಂದಾಗ, ಇದು ನಿನ್ನನ್ನ ಹೊಂದುವುದು ಅಂದ್ರೆ ಏನರ್ಥ? ಜೀವನ್ ಮುಕ್ತಿಯನ್ನ ರುದ್ರನಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ ಅಂತಲೇ ಅದು ಅರ್ಥವಾಗಬೇಕು. ಅಧ್ಯ ವೋಚ ದಧಿವಕ್ತ ಪ್ರಥಮೋ ದೈವ್ಯೋ ವಿಷಕ್ ಅಹಿಂಶ್ಚ ಸರ್ವಾನ್ ಜಂಭಯನ್ ಸರ್ವಾಂಶ್ಚ ಯಾತು ಧಾನ್ಯ. ಓ ರುದ್ರ, ನೀನು ಸರ್ವೋಚ್ಚನಾಗಿದ್ದೀಯೇ, ನಿನ್ನಲ್ಲಿ ಎಲ್ಲ ದೇವರುಗಳ ಗುಣ ಇದೆ. ನೀವು ನಮ್ ನೀನು ನಮ್ಮ ನೋವುಗಳೆಲ್ಲವನ್ನ ಗುಣಪಡಿಸ್ತಕ್ಕಂಥವನಾಗಿದ್ದೀಯೇ. ನಮ್ಮ ಪಾಪಗಳನ್ನ ಕ್ಷಮಿಸಿ ನಮ್ಮನ್ನ ಭಕ್ತನನ್ನಾಗಿ ಒಪ್ಕೊಳ್ತಕ್ಕಂಥವನು ನೀನೊಬ್ಬನೇ ಆಗಿದ್ದೀಯಪ್ಪ ರುದ್ರ.
ನೋಡಿ, ನಮ್ಮ ನೋವುಗಳನ್ನ ಗುಣಪಡಿಸೋದಲ್ಲದೆ ಎಲ್ಲ ಪಾಪಗಳನ್ನ ಕ್ಷಮಿಸಿ ನನ್ನಮ್ಮನ್ನ ಭಕ್ತರನ್ನಾಗಿ ಒಪ್ಕೊಳ್ತಾನೆ ರುದ್ರ. ರುದ್ರ, ನೀನೊಬ್ಬನೇ ನಮ್ಮನ್ನ ಎಲ್ಲ ವಿಷಜಂತುಗಳಿಂದ ರಕ್ಷಿಸ್ತಕ್ಕಂಥವನು. ಎಲ್ಲ ವಿಷಜಂತುಗಳು, ವಿಷಜಂತು ಅಂದ್ರೆ ಇಲ್ಲಿ ಕೊರೋನಾ ಅಥವಾ ಹಾವು ಚೇಳು ಅಲ್ಲ, ಅದು ಹೌದು. ಆದ್ರೆ ನಮ್ಮನ್ನ ಸದಾ ಕಾಡುವ ಕೊಲ್ಲುವ ವಿಷಜಂತುಗಳು ಅಂದ್ರೆ ನಮ್ಮದೇ ಆದ ಹಲವು ಗುಣಗಳು. ಅವು ದುರಾಸೆ, ಅಹಂಕಾರ, ಅಸೂಯೆ, ಅತಿಯಾದ ಕಾಮಾಸಕ್ತಿ. ಇವೆಲ್ಲದರಿಂದ ನಮ್ಮನ್ನ ನಾವು ರಕ್ಷಿಸಿಕೊಳ್ಳದೆ ಇದ್ರೆ ಮುಕ್ತಿಯ ಹಾದಿಯನ್ನು ನಾವು ಮುಚ್ಚಿದಂತೆಯೇ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೋಬೇಕು ಅಂತ ಹೇಳ್ತೇನೆ. ಇನ್ನು ಈ ಭಾಗವನ್ನು ಮುಗಿಸ್ತೇನೆ, ಮುಂದಿನ ಭಾಗವನ್ನು ಮತ್ತೆ.